Audio Jungle.
Aluru taluk ಬಿಳಗವಳ್ಳಿ ಗ್ರಾಮದಲ್ಲಿ ಭುವನೇಶ್ವರಿ ಆನೆಯ ಗುಂಪು ಜಾನ್ ಸಿರಿಲ್ ಕ್ರಾಸ್ತಾ ಎಂಬುವರ ಸುಮಾರು ನಾಲ್ಕು ಎಕರೆ ಭತ್ತದ ಬೆಳೆಯನ್ನು ನಾಶ ಮಾಡಿರುವುದಲ್ಲದೆ ಹಲವೆಡೆ ಕಾಫಿ, ಅಡಿಕೆ ಹಾಗೂ ತೆಂಗಿನ ಸಸಿಗಳನ್ನು ನಾಶ ಮಾಡಿರುವ ಘಟನೆ ನಡೆದಿದೆ. ಸಮಾಜ ಸೇವಕ ಮಂಜುನಾಥ್ ಕಾಮಿತಿ ಮಾತನಾಡಿ, ಮನುಷ್ಯ ಮತ್ತು ಆನೆಯ ಸಂಘರ್ಷ ಇದೇನೂ ಹೊಸತೇನಲ್ಲ, ಹಲವು ವರ್ಷಗಳ ಬವಣೆ ಇದಾಗಿದೆ. ಪ್ರಾಣಹಾನಿ ಸಂಭವಿಸುವುದಕ್ಕಿಂತ ಮುಂಚೆ ಆನೆಗಳನ್ನು ಸ್ಥಳಾಂತರ ಮಾಡಿ ರೈತರ ಹಾಗೂ ಕೂಲಿ ಕಾರ್ಮಿಕರ ನೆಮ್ಮದಿ ಬದುಕಿಗೆ ದಾರಿ ಮಾಡಿಕೊಡಿ ಎಂದರು. ಮಾಜಿ ಸೈನಿಕ ಹಾಗೂ ರೈತ ಸಿರಿಲ್ ಕ್ರಾಸ್ತರ್ ಅವರು ಮಾತನಾಡಿ, ನಾಲ್ಕು ಆನೆಗಳ ಗುಂಪು ನಾಲ್ಕೈದು ಎಕರೆ ಭತ್ತದ ಬೆಳೆಗಳನ್ನು ನಾಶ ಮಾಡುವಂತದ್ದು ನಮ್ಮ ಬದುಕಿಗೆ ಸಿಡಿಲು ಬಡಿದಂತಾಗಿದೆ. ಕಷ್ಟಪಟ್ಟು ಮಾಡಿರುವ ಬೆಳೆಯನ್ನ ಆನೆಗಳು ಹಾನಿ ಮಾಡಿ ಮಣ್ಣು ಪಾಲು ಮಾಡಿವೆ. ಈ ಸಂಬಂಧ ಅರಣ್ಯ ಅಧಿಕಾರಿಗಳು ಶೀಘ್ರವೇ ಸ್ಥಳಕ್ಕೆ ಭೇಟಿ ನೀಡಿ ಆನೆಗಳನ್ನು ಸ್ಥಳಾಂತರ ಮಾಡಿ ನಮಗೆ ಜೀವಕಲ್ಪ ಮಾಡಿಕೊಡಿ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹಾಗೂ ಕಾಫಿ ಬೆಳೆಗಾರರಾದ ಗೋಪಿಕೃಷ್ಣರವರು ಮಾತನಾಡಿ, ಬಿಳಗಾವಳ್ಳಿ ಗಣೇಶ ಬಾರೆ ಇರುವಟೆ ಕೂಡಿಗೆ ಕೂಲಿ ಕಾರ್ಮಿಕರಿಗೆ ಹಾಗೂ ರೈತರಿಗೆ ತೊಂದರೆ ಕೊಡುತ್ತಿರುವ ಆನೆಗಳನ್ನು ಸ್ಥಳಾಂತರ ಮಾಡಿ, ಇಲ್ಲವೇ ರೈತರಿಗೆ ರಕ್ಷಣೆ ನೀಡಿ ಎಂದರು. ರೈತ ಸಿರಿಲ್ ಕ್ರಾಸ್ತಾ ಮಾತನಾಡಿ, ಹೋರಾಟದ ಎಚ್ಚರಿಕೆಯನ್ನು ಅರಣ್ಯ ಅಧಿಕಾರಿಗಳಿಗೆ ಈ ಮುಖಾಂತರ ತಿಳಿಸಿದರು.
ಆದರೆ ಅದೊಂಥರ ಪರಿಹಾರ. ಇದು ನಮಗೆ ಜೀವ ಭಯ, ಜೀವದ ಭಯದಿಂದ ನಾವು ಎಲ್ಲೂ ತಿರುಗಾಡೋಕ್ಕಾಗಲ್ಲ, ಕೆಲಸಕ್ಕೂ ಬರಲ್ಲ ಜನ. ಅದರಿಂದ ಅಷ್ಟು ನಮಗೆ ಬೇಜಾರು. ಇದು ನಾವು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಇದು ಮಾಡಬೇಕು ಅಂತ ನಿಮ್ಮಲ್ಲಿ ಇದಕ್ಕೆ ಏನಾದರೂ ನೀವೇ ಬಂದು, ನೀವು ಸ್ವಂತ ಬಂದು ನೋಡಿದರೆ ಗೊತ್ತಾಗುತ್ತೆ. ನಾವು ಈಗ ನಾವು ಇದನ್ನು ನಿಜವಾಗಿ ನಾವು ಇಲ್ಲಿ ನೋಡ್ತಾ ಇದ್ದೀರ, ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ನಾವು ರಾತ್ರಿ ಯಾರು ತಿರುಗಾಡೋಕ್ಕಾಗಲ್ಲ, ಇಲ್ಲಿ ಹಗಲೊತ್ತು ತಿರುಗಾಡೋಕ್ಕಾಗಲ್ಲ, ಕೆಲಸಕ್ಕೂ ಬರಲ್ಲ ಅಷ್ಟೇ. ಇದರಿಂದ ನೀವು ಒಂದು ಏನಾದರೂ ನಿಮಗೆ ಏನಾದರೂ ಪರಿಹಾರ ಅಂತ ನಾವು ಹೇಳೋದಿಲ್ಲ, ಅದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು ನೀವು.
ದಯವಿಟ್ಟು ಅರಣ್ಯ ಮುಖ್ಯ ಅಧಿಕಾರಿಗಳು ಬಂದು ಈ ಸ್ಥಳವನ್ನು ಪರಿಶೀಲನೆ ಮಾಡಿ ಈ ರೈತರಿಗೆ ಸೂಕ್ತ ಪರಿಹಾರ ಕೊಡೋದು ಮಾತ್ರವಲ್ಲದೆ ಆನೆಗಳನ್ನು ಸ್ಥಳಾಂತರ ಮಾಡಬೇಕೆಂಬುದಾಗಿ ಈ ಮುಖಾಂತರ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ಇಲ್ಲಿ ಯಾವುದಾದ್ರೂ ಪ್ರಾಣ ಹಾನಿ ಆಗುವುದಕ್ಕಿಂತ ಮುಂಚೆ ಅರಣ್ಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ದಯವಿಟ್ಟು ಈ ಒಂದು ಆನೆಗಳನ್ನು ಸ್ಥಳಾಂತರ ಮಾಡಬೇಕು ಮತ್ತು ಈ ಒಂದು ರೈತರ ಬದುಕಿಗೆ ಒಂದು ಒಂದು ಪರಿಹಾರವನ್ನು ಘೋಷಣೆ ಮಾಡಬೇಕು ಎಂಬುದಾಗಿ ತಮ್ಮಲ್ಲಿ ಕಳಕಳಿ ಮನವಿ. ನಮಸ್ಕಾರ.
Pradeep, T V forty six Malenadu news, Aluru.